ಹಿಂದಿನ ವಿಡಿಯೋದಲ್ಲಿ ನಾವು ಗ್ರಾಹಕರಿಂದ ಆಗುವ ಆರ್ಡರ್ ರದ್ದತಿ, ಆ ರದ್ದತಿಗೆ ಕಾರಣಗಳು ಹಾಗೂ ಅವುಗಳನ್ನು ತಡೆಯಲು ಬಳಸಬೇಕಾದ ಮಾನದಂಡಗಳು ಮತ್ತು ಪರಿಹಾರದ ಬಗ್ಗೆ ತಿಳಿದುಕೊಂಡ್ವಿ. ಈ ವಿಡಿಯೋದಲ್ಲಿ Returns ಮ್ಯಾನೇಜ್ಮೆಂಟ್ ಮಾಡೋದು ಹೇಗೆ, ONDC ನೆಟ್ವರ್ಕ್ನಲ್ಲಿ ಆ Returns ಮ್ಯಾನೇಜ್ ಮಾಡೋದು ಮತ್ತು ಗ್ರಾಹಕರಿಂದ ಆಗುವ Returns ದಾಖಲಿಸೋದು ಹಾಗೂ ಪದೇ ಪದೇ ಹೀಗಾದಾಗ ಏನು ಮಾಡೋದು ಅಂತ ನೋಡೋಣ. ಗ್ರಾಹಕರಿಗೆ ಒಂದು ಉತ್ಪನ್ನವನ್ನು ಡೆಲಿವರಿ ಮಾಡಿದಾಗ ಮಾರಾಟಗಾರರು ಈ ಕೆಳಗಿನ ಪರಿಣಾಮಗಳನ್ನು ನಿರೀಕ್ಷಿಸಬಹುದು. ಒಂದು, ಗ್ರಾಹಕನಿಗೆ ಉತ್ಪನ್ನದ ಬಗ್ಗೆ ತೃಪ್ತಿಯಾಗಿ ಉತ್ಪನ್ನವನ್ನು ಸ್ವೀಕರಿಸುತ್ತಾರೆ ಹಾಗೂ ರಿಟರ್ನ್ ವಿಂಡೋ ಮುಚ್ಚುತ್ತದೆ. ಎರಡು, ಡೆಲಿವರಿಯ ನಂತರದ ರಿಟರ್ನ್. ಕೆಲವೊಮ್ಮೆ ಗ್ರಾಹಕರು ಉತ್ಪನ್ನವನ್ನು ರಿಟರ್ನ್ ಮಾಡಬೇಕು ಅಂದ್ಕೊಳ್ಬಹುದು ಹಾಗೂ ಅದಕ್ಕೆ ಹಲವಾರು ಕಾರಣಗಳಿವೆ. ಅವರು ಮನಸ್ಸು ಬದಲಾಯಿಸಿರಬಹುದು, ಉತ್ಪನ್ನವು ಕೆಟಲಾಗನ್ನು ತೋರಿಸಿದಕ್ಕಿಂತ ಭಿನ್ನವಾಗಿರಬಹುದು, ಅವರಿಗೆ ತಲುಪಿದ ಉತ್ಪನ್ನಕ್ಕೆ ಹಾನಿಯಾಗಿರಬಹುದು. ಇಂತಹ ರಿಟರ್ನ್ಗಳನ್ನು ಡೆಲಿವರಿಯ ನಂತರದ ರಿಟರ್ನ್ ಅಂತಾರೆ. ನಂತರ ಮೂರನೆಯ ವಿಷಯವೆಂದರೆ ಡೆಲಿವರಿಗೆ ಮುಂಚೆ ರಿಟರ್ನ್. ಗ್ರಾಹಕರು ಆರ್ಡರ್ ಸ್ವೀಕರಿಸಲು ಒಪ್ಪದಿದ್ದಾಗ ಅಥವಾ ಲಾಜಿಸ್ಟಿಕ್ Seller Network Participant ಅಥವಾ ಆಫ್ ನೆಟ್ವರ್ಕ್ ಲಾಜಿಸ್ಟಿಕ್ ಗ್ರಾಹಕರನ್ನು ತಲುಪಲು ಅಥವಾ ಸಂಪರ್ಕಿಸಲು ಆಗದಿದ್ದಾಗ ಅಥವಾ ಗ್ರಾಹಕರ ವಿಳಾಸ ತಪ್ಪಾಗಿದ್ದು ಅಥವಾ ಅಪೂರ್ಣವಾಗಿದ್ದು ಡೆಲಿವರಿ ಮಾಡಲು ಸಾಧ್ಯವಾಗದೇ ಇದ್ದಾಗ ಉತ್ಪನ್ನವನ್ನು ಗ್ರಾಹಕರಿಗೆ ಡೆಲಿವರಿ ಮಾಡಲಾಗದ ಸಂದರ್ಭ ಬರುತ್ತೆ. ಇಂತಹ ರಿಟರ್ನ್ಗಳನ್ನು ಡೆಲಿವರಿ ಮುಂಚಿನ ರಿಟರ್ನ್ ಅಥವಾ RBD ಅಂತಾರೆ. ಈ ವಿಡಿಯೋದಲ್ಲಿ ನಾವು ರಿಟರ್ನ್ಗಳನ್ನು ನಿರ್ವಹಿಸುವ ಮಾರ್ಗಸೂಚಿಗಳ ಬಗ್ಗೆ ತಿಳಿಯೋಣ. ಉತ್ಪನ್ನದ ಡೆಲಿವರಿಯ ನಂತರ ಗ್ರಾಹಕರು ರಿಟರ್ನ್ಗೆ ಚಾಲನೆ ನೀಡಿದಾಗ ಲಾಜಿಸ್ಟಿಕ್ Seller Network Participant ಅಥವಾ ಆಫ್ ನೆಟ್ವರ್ಕ್ ಲಾಜಿಸ್ಟಿಕ್ ಆ ಉತ್ಪನ್ನವನ್ನು ಹಿಂದಕ್ಕೆ ಪಡೆದು ಅದನ್ನು ವ್ಯಾಪಾರಿಗೆ ಹಿಂತಿರುಗಿಸುತ್ತಾರೆ. ಆದಾಗ್ಯೂ ಮಾರಾಟಗಾರನು ಸುಗಮ ರಿಟರ್ನ್ ನಿರ್ವಹಣೆಯ ಕೆಲವು ಚಟುವಟಿಕೆಗಳನ್ನು ಕೈಗೊಳ್ಳಲು ಪ್ರಕ್ರಿಯೆಗಳನ್ನು ಹೊಂದಿಸುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಆ ಪ್ರಕ್ರಿಯೆಗಳು ಏನಿರಬಹುದು ಅಂತ ಈಗ ನೋಡೋಣ. ಪ್ರಕ್ರಿಯೆ 1. ಕೆಲವೊಮ್ಮೆ ರಿಟರ್ನ್ ಆದ ಉತ್ಪನ್ನ ಹಾನಿಯಾಗಿರಬಹುದು. ಅದು ಮಾರಾಟಗಾರನ ಕಡೆಯಿಂದ ಅಥವಾ ರವಾನೆ ಹಿಂಪಡೆಯುವ ಸಮಯದಲ್ಲಿ ಆಗಿರಬಹುದು. ರವಾನೆ ಮಾಡುವ ಸಮಯದಲ್ಲಿ ಸರಿಯಾದ ಉತ್ಪನ್ನದ ರವಾನೆ ಹಾಗೂ ಗುಣಮಟ್ಟದ ಪ್ಯಾಕೇಜಿಂಗ್ನ ಸಮರ್ಪಕ ಪುರಾವೆಗಾಗಿ ಮಾರಾಟಗಾರರು ವಿಡಿಯೋ ಹಾಗೂ ಫೋಟೋಗಳನ್ನು ಬಳಸಬಹುದು. ಇದು ಮಾರಾಟಗಾರರ ಹೇಳಿಕೆಗೆ ಬಲ ನೀಡುತ್ತೆ ಹಾಗೂ ಹಾನಿಯಾದ ಉತ್ಪನ್ನ ಹಿಂಪಡೆಯುವಾಗ ಹಾನಿಯಾಗಿದ್ದರೆ ಪುರಾವೆಯಾಗಿ ಕೆಲಸ ಮಾಡುತ್ತೆ. ಎರಡನೇ ಪ್ರಕ್ರಿಯೆಯಲ್ಲಿ ಎರಡು ಸಾಧ್ಯತೆಗಳಿವೆ. ಒಂದು, ಮಾರಾಟಗಾರರು ಆರ್ಡರ್ ಅನ್ನ ಹಿಂದಕ್ಕೆ ಪಡೆದಾಗ ಹೊರಗಿನ ಪ್ಯಾಕೇಜಿಂಗ್ ಮೇಲೆ ಕಣ್ಣಿಗೆ ಕಾಣುವ ಹಾನಿಗಳಿದ್ದು ತಪ್ಪಾದ ನಿರ್ವಹಣೆ ಹಾಗೂ ಒಳಗಿನ ಉತ್ಪನ್ನಕ್ಕೆ ಹಾನಿಯಾಗಿರುವ ಸಾಧ್ಯತೆ ಇದ್ದಾಗ ಅದನ್ನ ಡೆಲಿವರಿ ಡಾಕ್ಯುಮೆಂಟ್ನ POD logistic ಪ್ರೂಫ್ನಲ್ಲಿ ನಮೂದಿಸಬೇಕು. ಎರಡು, ಒಂದು ವೇಳೆ ಹೊರಗಿನ ಪ್ಯಾಕೇಜಿಂಗ್ಗೆ ಯಾವುದೇ ಹಾನಿಯಾಗದೇ ಇದ್ದು ನಿಜವಾದ ಉತ್ಪನ್ನ ಅಥವಾ ಬ್ರ್ಯಾಂಡ್ ಬಾಕ್ಸ್ಗೆ ಹಾನಿಯಾಗಿದೆ ಅಂತ ವ್ಯಾಪಾರಿಗಳಿಗೆ ಗೊತ್ತಾಗುವುದು. ಈ ಎರಡೂ ಸಂದರ್ಭಗಳಲ್ಲಿ ಮಾರಾಟಗಾರರು ನಿರ್ದಿಷ್ಟ ಕಾಲಾವಧಿಯೊಳಗೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ದೂರು ಸಲ್ಲಿಸಬೇಕು. ಅವಧಿ ಮೀರಿದ ಮೇಲೆ ಸಲ್ಲಿಸಿದ ದೂರುಗಳನ್ನು ಸ್ವೀಕರಿಸಬಾರದು. ಹಾಗಾಗಿ ಮಾರಾಟಗಾರರಿಗೆ ಕಾಲಾವಧಿ ನಿಗದಿಪಡಿಸುವುದು ಅತ್ಯವಶ್ಯಕ.
ಜೊತೆಗೆ ನೀವು ಲಾಜಿಸ್ಟಿಕ್ Seller Network Participant ಅಥವಾ ಆಫ್ ನೆಟ್ವರ್ಕ್ ಲಾಜಿಸ್ಟಿಕ್ಸ್ ಪಾಲುದಾರರ ಕಾಲಮಿತಿಗೆ ತಕ್ಕಂತೆ ಅವರಿಗೆ ಈ ದೂರನ್ನ ಸಲ್ಲಿಸಬೇಕು. ಮುಂದೆ ತಕರಾರು ಆಗುವುದನ್ನ ತಪ್ಪಿಸಲು ಹಿಂಪಡೆದ ವಸ್ತುವನ್ನು ಮಾರಾಟಗಾರರು ಡೆಲಿವರಿ ಏಜೆಂಟ್ನ ಸಮ್ಮುಖದಲ್ಲೇ ಪರೀಕ್ಷಿಸುವುದು ತುಂಬಾ ಸೂಕ್ತ. ಇಲ್ಲಿಯವರೆಗೆ ಹೇಳಿದ ಪ್ರಕ್ರಿಯೆಗಳನ್ನು ಮಾರಾಟಗಾರರು ಅನುಸರಿಸಬೇಕು. ಈ ಪ್ರಕ್ರಿಯೆಗಳನ್ನು ಮಾರಾಟಗಾರರು ಅರ್ಥ ಮಾಡಿಕೊಂಡು ಅನುಷ್ಠಾನಕ್ಕೆ ತರುವಂತೆ Seller Network Participant ನೋಡಿಕೊಳ್ಳಬೇಕು. ಈಗ ಡೆಲಿವರಿಯ ನಂತರ ಗ್ರಾಹಕರು ಉತ್ಪನ್ನಗಳನ್ನು ಹಿಂತಿರುಗಿಸಲು ಕಾರಣ, ಅದನ್ನ ಹೇಗೆ ನಿರ್ವಹಿಸೋದು ಅಂತ ನೋಡೋಣ. ಡೆಲಿವರಿ ನಂತರದ ರಿಟರ್ನ್ಗಳನ್ನು ಆದಷ್ಟು ಕಡಿಮೆ ಮಾಡೋದು ಒಳ್ಳೆಯದು. ಯಾಕೆಂದ್ರೆ ಇದರಿಂದ ಶೂನ್ಯ ವಹಿವಾಟು ನಡೆಯುವ ಜೊತೆಗೆ ಕಾರ್ಯಾಚರಣೆ ವೆಚ್ಚ, ಲಾಜಿಸ್ಟಿಕ್ ವೆಚ್ಚ ಹಾಗೂ ಸಾಗಣೆ ಸಮಯದ ಹಾನಿಗಳನ್ನು ಎದುರಿಸಬೇಕಾಗುತ್ತೆ. ಡೆಲಿವರಿ ನಂತರ ಗ್ರಾಹಕರು ಉತ್ಪನ್ನ ಹಿಂತಿರುಗಿಸಲು ಕಾರಣಗಳು. ಮೊದಲನೇ ಕಾರಣ, ಮಾರಾಟಗಾರರ ತಪ್ಪಿನಿಂದ ತಪ್ಪಾದ ಉತ್ಪನ್ನವು ಡೆಲಿವರಿಯಾಗುವುದು. ಇದಕ್ಕೆ ಪರಿಹಾರ ಏನು? ಆರ್ಡರ್ಗಳನ್ನು ಸಾಗಿಸುವ ಮೊದಲು ಪ್ಯಾಕೇಜಿಂಗ್ ಪಾಲುದಾರರಿಗೆ ಚೆಕ್ಲಿಸ್ಟ್ ತಯಾರಿಸಿಕೊಡಿ ಹಾಗೂ ಇದನ್ನು ಪ್ಯಾಕಿಂಗ್ ಪ್ರದೇಶದಲ್ಲಿ ಅಂಟಿಸಿ. ಎರಡನೇ ಕಾರಣ, ಗ್ರಾಹಕರು ಸ್ವೀಕರಿಸಿದ ಉತ್ಪನ್ನಕ್ಕೆ ಮಾರಾಟಗಾರರ ಕಡೆಯಿಂದ ಅಥವಾ ಸಾಗಣೆಯಲ್ಲಿ ಹಾನಿಯಾಗುವುದು. ಇದನ್ನು ತಪ್ಪಿಸಲು ಹಾನಿಯಾದ ಉತ್ಪನ್ನಗಳ ಶೇಕಡವಾರನ್ನು ಪರಿಶೀಲಿಸಿ. ಈ ಶೇಕಡವಾರು ಹೆಚ್ಚಾಗಿದ್ದರೆ ಇದಕ್ಕೆ ಪ್ಯಾಕೇಜಿಂಗ್ ಗುಣಮಟ್ಟವೇ ಕಾರಣ ಇರಬಹುದು. ಹಾಗಿದ್ದಾಗ ಇದನ್ನ ಪ್ಯಾಕೇಜಿಂಗ್ ವಿಭಾಗದ ಗಮನಕ್ಕೆ ತನ್ನಿ. ಪ್ಯಾಕೇಜಿಂಗ್ ಚೆನ್ನಾಗಿದ್ದರೂ ಉತ್ಪನ್ನಕ್ಕೆ ಹಾನಿಯಾಗಿದ್ದರೆ ಲಾಜಿಸ್ಟಿಕ್ಸ್ ಹಂತದ ಹಾನಿಗಳನ್ನು ಗಮನಿಸಿ ಹಾಗೂ ಹಾನಿಯ ಪ್ರಮಾಣ ಕಡಿಮೆ ಇರುವ ಲಾಜಿಸ್ಟಿಕ್ Seller Network Participant ಅಥವಾ ಆಫ್ ನೆಟ್ವರ್ಕ್ ಲಾಜಿಸ್ಟಿಕ್ಸ್ ಅನ್ನು ಆರಿಸಿ. ಮೂರನೇ ಕಾರಣ, ಡೆಲಿವರಿಯಾದ ಉತ್ಪನ್ನವು ನೋಡಲು ಹಾಗೂ ಗುಣಲಕ್ಷಣಗಳ ವಿಷಯದಲ್ಲಿ ಡಿಸ್ಪ್ಲೇ ಪುಟದಲ್ಲಿದ್ದ ಉತ್ಪನ್ನಕ್ಕಿಂತ ಭಿನ್ನವಾಗಿರುವುದು. ಇದನ್ನು ಬಗೆಹರಿಸಲು ಕೆಟಲಾಗ್ ಡೇಟಾ ಹಾಗೂ ಕೊಟ್ಟಿರುವ ಮಾಹಿತಿಯನ್ನು ಪರಿಶೀಲಿಸಿ. ಮಾಹಿತಿ ಹೊಂದಾಣಿಕೆ ಆಗದಿದ್ದರೆ ಸರಿಯಾದ ಉತ್ಪನ್ನದ ಮಾಹಿತಿಯೊಂದಿಗೆ ಅದನ್ನ ಸರಿಪಡಿಸಿ. ಜೊತೆಗೆ ಇಡೀ ಕ್ಯಾಟ್ಲಾಗ್ ಅನ್ನ ಪರಿಶೀಲಿಸಿ ಅಂಥದೇ ಇತರ ಸಮಸ್ಯೆಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ನಾಲ್ಕನೇ ಕಾರಣ, ಗ್ರಾಹಕರು ಸ್ವೀಕರಿಸಿದ ಉತ್ಪನ್ನ ಕೆಲಸ ಮಾಡುತ್ತಿಲ್ಲ. ಬ್ರಾಂಡೆಡ್ ಪ್ರಾಡಕ್ಟ್ಗಳ ವಿಷಯದಲ್ಲಿ ಹಾನಿಯಾದ ವಸ್ತುವಿಗೆ ಆಯಾ ಬ್ರಾಂಡ್ನ ಮಾರ್ಗಸೂಚಿಗಳು ಹಾಗೂ ಆ ಬ್ರಾಂಡ್ನ ಗ್ರಾಹಕ ಸಹಾಯವಾಣಿ ಇದೆಯೇ ಎಂದು ಖಾತ್ರಿಪಡಿಸಿಕೊಳ್ಳಿ. ವಿತರಕರು ಉತ್ಪಾದಕರಿಂದ ನೇರವಾಗಿ ಸಂಗ್ರಹಿಸಿದ ಪ್ರೈವೇಟ್ ಲೇಬಲ್ಗಳಿಗೆ ಅಪರೂಪದ ಉತ್ಪಾದನಾ ದೋಷಗಳ ಸಂದರ್ಭದಲ್ಲಿ ಪ್ರಕ್ರಿಯೆ ಮಟ್ಟದ ಕ್ರಮ ಕೈಗೊಳ್ಳುವ ಅಗತ್ಯವಿಲ್ಲ. ಆದರೆ ಪದೇ ಪದೇ ದೋಷ ಆಗುತ್ತಿದ್ದರೆ ಉತ್ಪಾದಕರಿಗೆ ಗುಣಮಟ್ಟ ಹೆಚ್ಚಿಸುವಂತೆ ಸಲಹೆ ನೀಡಿ ಅಥವಾ ಗುಣಮಟ್ಟ ಹೆಚ್ಚುವ ತನಕ ಅವರ ಉತ್ಪನ್ನದ ಮಾರಾಟ ನಿಲ್ಲಿಸಿ. ಐದನೇ ಕಾರಣ, ಗ್ರಾಹಕರ ಒಟ್ಟಾರೆ ಆರ್ಡರ್ನ ಒಂದು ಭಾಗ ಮಾತ್ರ ಡೆಲಿವರಿ ಆಗುವುದು. ಇದನ್ನು ತಡೆಯಲು ಸಾಗಣೆ ಮುನ್ನ ಪ್ಯಾಕಿಂಗ್ ಪಾಲುದಾರರಿಗೆ ಒಂದು ಚೆಕ್ಲಿಸ್ಟ್ ತಯಾರಿಸಿಕೊಡಿ ಹಾಗೂ ಅದನ್ನು ಪ್ಯಾಕಿಂಗ್ ಪ್ರದೇಶದಲ್ಲಿ ಅಂಟಿಸಿ. ಯಾವುದಾದರೂ ನಿರ್ದಿಷ್ಟ ಡೆಲಿವರಿಯ ಬಗ್ಗೆಯಾದರೆ ಗ್ರಾಹಕರೊಂದಿಗೆ ಚರ್ಚೆ ಮಾಡಿ. ಉಳಿದ ಆರ್ಡರ್ ತಲುಪಿಸಲು ಇನ್ನೊಂದಿಷ್ಟು ಸಮಯ ತೆಗೆದುಕೊಂಡರೆ ಪರವಾಗಿಲ್ಲವೇ ಎಂದು ಕೇಳಿ.
ಆರನೇ ಕಾರಣ, ಗ್ರಾಹಕರಿಗೆ ಈಗ ಆ ಉತ್ಪನ್ನ ಬೇಕಾಗಿಲ್ಲ, ಅವರು ಮನಸ್ಸು ಬದಲಾಯಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ರಿಟರ್ನ್ ಪರ್ಸೆಂಟೇಜ್ ಕಡಿಮೆ ಇದ್ದಲ್ಲಿ ಯಾವುದೇ ಕ್ರಮದ ಅಗತ್ಯವಿಲ್ಲ. Returns ಹೆಚ್ಚಾಗಿದ್ದರೆ ಮಾರಾಟಗಾರರು ಆ ಉತ್ಪನ್ನವನ್ನು ಪ್ರೀಪೇಯ್ಡ್ ಮಾತ್ರವೇ ಆಗಿಸಲು ನಿರ್ಧರಿಸಬಹುದು. ಹೀಗೆ ಮಾಡುವುದರಿಂದ ಆರ್ಡರ್ಗಳು ಕಡಿಮೆ ಆಗಬಹುದು. ಅದರ ಜೊತೆಗೆ Returns ಕೂಡ ಕಡಿಮೆ ಆಗುತ್ತದೆ. ಇಲ್ಲವೇ ಮಾರಾಟಗಾರರು ಉತ್ಪನ್ನವನ್ನು ಹಿಂತಿರುಗಿಸಲು ಆಗದಂತೆ ಮಾಡಬಹುದು. ಏಳನೇ ಕಾರಣ, ಅಳತೆ ಅಥವಾ ಫಿಟ್ಟಿಂಗ್ ಸಮಸ್ಯೆ. ಸಾಮಾನ್ಯವಾಗಿ ಫ್ಯಾಷನ್ ಕೆಟಗರಿಯಲ್ಲಿ ಗ್ರಾಹಕರಿಗೆ ಒಂದು ಉತ್ಪನ್ನ ಫಿಟ್ ಆಗದಿದ್ದಾಗ ಈ ಸಮಸ್ಯೆ ಆಗುತ್ತದೆ. ಇಂತಹ ಸಂದರ್ಭದಲ್ಲಿ Returns ಅನ್ನು ಸ್ವೀಕರಿಸಿ ಅಥವಾ ಬಟ್ಟೆ ಅಥವಾ ಉಡುಪಿನ ಬಗೆಯನ್ನು ಆಧರಿಸಿ ಎಕ್ಸ್ಚೇಂಜ್ಗೆ ಅವಕಾಶ ನೀಡಿ. ಜೊತೆಗೆ ಉತ್ಪನ್ನದ ವಿವರಗಳ ಪುಟವನ್ನು ಪರಿಶೀಲಿಸಿ, ಉತ್ಪನ್ನದ ಸೈಜ್ ಚಾರ್ಟ್ ಅಪ್ಡೇಟ್ ಆಗಿ ಮತ್ತು ನಿಖರವಾಗಿ ಇರುವಂತೆ ನೋಡಿಕೊಳ್ಳಿ. ಡೆಲಿವರಿ ನಂತರ ಗ್ರಾಹಕರು ಉತ್ಪನ್ನವನ್ನು ರಿಟರ್ನ್ ಮಾಡಲು ಎರಡು ಸನ್ನಿವೇಶಗಳಿರಬಹುದು. ವಾಪಸಾತಿ ಮಾಡಲಾಗದ ಉತ್ಪನ್ನಗಳಿಗೆ ಗ್ರಾಹಕರು ಬೈಯರ್ ಅಪ್ಲಿಕೇಶನ್ ಮೂಲಕ ದೂರು ಸಲ್ಲಿಸುವ ಸಾಧ್ಯತೆ ಇದೆ. ಅದರಲ್ಲೂ ಫಿಟ್ ಸಮಸ್ಯೆ ಹಾಗೂ ಗ್ರಾಹಕರ ಮನಸ್ಸು ಬದಲಾಗುವುದನ್ನು ಹೊರತುಪಡಿಸಿ ಉಳಿದೆಲ್ಲ ಸಮಸ್ಯೆಗಳ ಬಗ್ಗೆ. ಈ ಎಲ್ಲ ಸಂದರ್ಭಗಳಲ್ಲಿ ಇ-ಕಾಮರ್ಸ್ ನಿಯಮಗಳ ಅನುಸಾರ ರಿಟರ್ನ್ ಅಥವಾ ರೀಫಂಡ್ ಮಾಡುವುದು ನಿಮ್ಮ ಜವಾಬ್ದಾರಿ. ತಪ್ಪಾದ ಉತ್ಪನ್ನ ಡೆಲಿವರಿಯಾಗುವುದು, ಗ್ರಾಹಕರು ಸ್ವೀಕರಿಸಿದ ಉತ್ಪನ್ನಕ್ಕೆ ಹಾನಿಯಾಗಿದೆ, ಗ್ರಾಹಕರು ಸ್ವೀಕರಿಸಿದ ಉತ್ಪನ್ನ ಕೆಲಸ ಮಾಡುತ್ತಿಲ್ಲ. ವಾಪಸಾತಿ ಮಾಡಬಹುದಾದ ಉತ್ಪನ್ನಗಳಿಗೆ ಮೇಲೆ ತಿಳಿಸಿದ ಎಲ್ಲ ಸನ್ನಿವೇಶಗಳ ಜೊತೆಗೆ ಇನ್ನೂ ಕೆಲವು ಸನ್ನಿವೇಶಗಳು ಎದುರಾಗುವ ಸಾಧ್ಯತೆ ಇದೆ. ಇಲ್ಲಿ ಗ್ರಾಹಕರ ಆ್ಯಪ್ ಮೂಲಕ ಗ್ರಾಹಕರು ಯಾವಾಗ ನೇರವಾಗಿ ವಾಪಸಾತಿ ಮನವಿ ಸಲ್ಲಿಸಬಹುದು ಅಂದರೆ, ತಪ್ಪಾದ ಉತ್ಪನ್ನ ಡೆಲಿವರಿಯಾಗುವುದು, ಗ್ರಾಹಕರು ಸ್ವೀಕರಿಸಿದ ಉತ್ಪನ್ನಕ್ಕೆ ಹಾನಿಯಾಗಿದ್ದರೆ, ಸ್ವೀಕರಿಸಿದ ಉತ್ಪನ್ನವು ಡಿಸ್ಪ್ಲೇ ಪುಟದಲ್ಲಿದ್ದ ಉತ್ಪನ್ನಕ್ಕಿಂತ ಭಿನ್ನವಾಗಿದ್ದರೆ, ಗ್ರಾಹಕರು ಸ್ವೀಕರಿಸಿದ ಉತ್ಪನ್ನ ಕೆಲಸ ಮಾಡುತ್ತಿಲ್ಲವಾದರೆ, ಒಟ್ಟಾರೆ ಆರ್ಡರ್ನ ಒಂದು ಭಾಗ ಮಾತ್ರ ಡೆಲಿವರಿ ಆಗಿದ್ದರೆ, ಗ್ರಾಹಕರಿಗೆ ಈಗ ಆ ಉತ್ಪನ್ನ ಬೇಕಾಗಿಲ್ಲದಿದ್ದರೆ, ಅಳತೆ ಅಥವಾ ಫಿಟ್ಟಿಂಗ್ ಸಮಸ್ಯೆ. ಈ ವಿಡಿಯೋದ ಆರಂಭದಲ್ಲಿ ನಾವು ಎರಡು ರೀತಿಯ ವಾಪಸಾತಿಗಳ ಮೇಲೆ ಗಮನ ಹರಿಸಿದ್ದೆವು. ಡೆಲಿವರಿ ನಂತರದ ರಿಟರ್ನ್ ಅಂದರೇನು, ಇದಕ್ಕೆ ಬೇರೆ ಬೇರೆ ಕಾರಣಗಳೇನು ಹಾಗೂ ಇವುಗಳನ್ನು ನಿರ್ವಹಿಸುವ ಮಾರ್ಗಸೂಚಿ ಏನು ಎಂದು ಚರ್ಚಿಸಿದ್ದೆವು. ಈಗ ಮಾರಾಟಗಾರರು ಎದುರಿಸುವ ಎರಡನೇ ಬಗೆಯ ರಿಟರ್ನ್ ಕಡೆ ಗಮನ ಹರಿಸೋಣ. ಡೆಲಿವರಿಗೆ ಮುಂಚಿನ ರಿಟರ್ನ್ RBD. ಡೆಲಿವರಿಗೆ ಮುಂಚೆ ರಿಟರ್ನ್ RBD ಮಾಡಲು ಹೇಗೆ ಸಾಧ್ಯ? ಈ ಹೆಸರೇ ಹೇಳುವಂತೆ ಡೆಲಿವರಿಗೆ ಮುಂಚಿನ ರಿಟರ್ನ್ RBD ಎಂದರೆ ಗ್ರಾಹಕರಿಗೆ ಡೆಲಿವರಿ ಮಾಡುವ ಮೊದಲೇ ಆರ್ಡರ್ಗಳನ್ನು ಮಾರಾಟಗಾರರಿಗೆ ಹಿಂತಿರುಗಿಸುವುದು. ಈ ಸಂಖ್ಯೆಗಳು ಹಾಗೂ ಶೇಕಡವಾರುಗಳ ಮೇಲೆ ನಿಗಾ ಇಡುವುದು ಬಹಳ ಮುಖ್ಯ, ಏಕೆಂದರೆ ಇದು ವಹಿವಾಟು ನಷ್ಟವಾಗಿದ್ದು ಕಾರ್ಯಾಚರಣೆ ಹಾಗೂ ಸಾಗಣೆ ವೆಚ್ಚವನ್ನು Seller Network Participant ಅಥವಾ ಮಾರಾಟಗಾರರೇ ಭರಿಸಬೇಕಾಗುತ್ತದೆ. ಈ ರಿಟರ್ನ್ಗಳಿಗೆ ಬೇರೆ ಬೇರೆ ಕಾರಣಗಳೇನು ಹಾಗೂ ಅವುಗಳನ್ನು ನಿರ್ವಹಿಸಲು ಮಾರ್ಗಸೂಚಿಗಳೇನು ಅಂತ ಈಗ ತಿಳಿಯೋಣ. ಡೆಲಿವರಿಗೆ ಮುಂಚಿನ ರಿಟರ್ನ್ಗೆ ಮೊದಲನೇ ಕಾರಣ, ಆರ್ಡರ್ ಮಾಡುವಾಗ ಗ್ರಾಹಕರಿಗೆ ಆಶ್ವಾಸನೆ ನೀಡಿದ್ದ ನಿರೀಕ್ಷಿತ ಆಗಮನ ಸಮಯಕ್ಕಿಂತ ತಡವಾಗಿ ಡೆಲಿವರಿ ಮಾಡಿದಾಗ.
ಗ್ರಾಹಕರು ಈ ಆರ್ಡರ್ ಸ್ವೀಕರಿಸಲು ಒಪ್ಪದೇ ಇರಬಹುದು. ಶಿಪ್ಮೆಂಟ್ ವಿಳಂಬ ಆದಾಗ ಈ ಪರಿಸ್ಥಿತಿಯನ್ನು ಸುಧಾರಿಸಲು ಮಾರಾಟಗಾರರಿಂದ ಆರ್ಡರ್ ರದ್ದತಿ ಕುರಿತ ವಿಡಿಯೋದಲ್ಲಿ ನಾವು ವಿವರಿಸುವ ಇನ್ವೆಂಟರಿ ನಿರ್ವಹಣೆಗೆ ಸಂಬಂಧಿಸಿದ ನಿರ್ದಿಷ್ಟ ಕಾರ್ಯಸೂಚಿಯನ್ನು SOP ಅನುಸರಿಸಿ. ಶಿಪ್ಮೆಂಟ್ ನಂತರದ ವಿಳಂಬಗಳಿಗೆ ಆರ್ಡರ್ ಡೆಲಿವರಿ ಆದ ನಂತರದ ಕಾಲಾವಧಿಯ ಕುರಿತ ಲಾಜಿಸ್ಟಿಕ್ ಮಟ್ಟದ ಮಾನದಂಡಗಳನ್ನು ಗಮನಿಸಿ. ನಿಮ್ಮ ಲಾಜಿಸ್ಟಿಕ್ ಪಾಲುದಾರರೊಂದಿಗೆ ಚರ್ಚಿಸಿ, ಸಮಸ್ಯೆ ಬಗೆಹರಿಸಿ ಅಥವಾ ಉತ್ತಮ ಹಾಗೂ ವೇಗದ ಡೆಲಿವರಿಯ ಹಿನ್ನೆಲೆಯ logistic seller NP off network logistic ಪಾಲುದಾರರನ್ನು ಆರಿಸಿ. ಎರಡನೇ ಕಾರಣ, ತಪ್ಪಾದ ವಿಳಾಸ ಅಥವಾ ಸಂಪರ್ಕ ಸಂಖ್ಯೆಯಿಂದ ಡೆಲಿವರಿ ಪಾಲುದಾರರು ಗ್ರಾಹಕರನ್ನು ತಲುಪಲು ಸಾಧ್ಯವಾಗದೇ ಇರುವುದು. ಈ ಪರಿಸ್ಥಿತಿ ಸುಧಾರಿಸಲು ಮಾರ್ಗದರ್ಶಿ ಏನೆಂದರೆ, ಬೈಯರ್ ಅಪ್ಲಿಕೇಶನ್ ಸರಿಯಾದ ಅಡ್ರೆಸ್ ದಾಖಲಿಸುತ್ತಿಲ್ಲವೇ ಎಂದು buyer network participant NP code ಲೆವೆಲ್ನಲ್ಲಿ ಪರಿಶೀಲಿಸುವುದು. ಜೊತೆಗೆ ರವಾನೆ ಸಮಯದಲ್ಲಿ ಅಪೂರ್ಣ ವಿಳಾಸ ಕಂಡುಬಂದಲ್ಲಿ ಗ್ರಾಹಕರ ಜೊತೆಗೆ ಮಾತನಾಡಿ ಅದನ್ನ ಬಗೆಹರಿಸಿಕೊಳ್ಳಿ. ಉದಾಹರಣೆಗೆ, ವಿಳಾಸದಲ್ಲಿ ನಗರವನ್ನು ಮಾತ್ರ ನಮೂದಿಸಿರುವುದು. ನಂತರ ನೀವು ಈ ಲೊಕೇಶನ್ ಡೇಟಾವನ್ನ ಲಾಜಿಸ್ಟಿಕ್ ಸೇವಾ ಪೂರೈಕೆದಾರರಿಗೆ ಕಳುಹಿಸಬಹುದು. ಅಪೂರ್ಣ ವಿಳಾಸದ ಸಂದರ್ಭದಲ್ಲಿ ಡೆಲಿವರಿ ಏಜೆಂಟ್ಗೆ ಮಾರ್ಗದರ್ಶನವನ್ನು ಸಕ್ರಿಯಗೊಳಿಸಲು ಗ್ರಾಹಕರ ಸಂಪರ್ಕ ಸಂಖ್ಯೆಯನ್ನು ಗಣನೆಗೆ ತೆಗೆದುಕೊಳ್ಳಲು ಶಿಫಾರಸು ಮಾಡಲಾಗಿದೆ. ಮೂರನೇ ಕಾರಣ, ಡೆಲಿವರಿ ಸಮಯದಲ್ಲಿ ಗ್ರಾಹಕರು ಉತ್ಪನ್ನವನ್ನು ತೆಗೆದು ತೋರಿಸಲು ಕೇಳಿದಾಗ logistic seller network participant off network logistic ಪಾಲುದಾರರು ನಿರಾಕರಿಸುವುದರಿಂದ ಆರ್ಡರ್ ವಾಪಸಾತಿ ಆಗುವುದು. ಈ ಪರಿಸ್ಥಿತಿಯಲ್ಲಿ ಮಾರ್ಗಸೂಚಿ ಏನೆಂದರೆ, ಲಾಜಿಸ್ಟಿಕ್ ಸಂಬಂಧಿತ ವ್ಯಾಪಾರ ನಿಯಮಗಳನ್ನು ಗಮನಿಸುವುದು ಹಾಗೂ ಓಪನ್ ಡೆಲಿವರಿ ದೊರೆಯುವುದೋ ಇಲ್ಲವೋ ಎಂದು ಉತ್ಪನ್ನದ ಮಾಹಿತಿಯಲ್ಲಿ ಘೋಷಿಸುವುದು. ನಾಲ್ಕನೇ ಕಾರಣ, ಗ್ರಾಹಕರು ಕ್ಯಾಶ್ ಆನ್ ಡೆಲಿವರಿ ಆಯ್ಕೆ ಮಾಡಿದ್ದು ಡೆಲಿವರಿ ಸಮಯದಲ್ಲಿ ಅವರ ಬಳಿ ನಗದು ಇಲ್ಲದಿರುವುದು ಅಥವಾ ಪಾವತಿ ಮಾಡುವ ಸಾಮರ್ಥ್ಯ ಇಲ್ಲದಿರುವುದು. ಇಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ. ವ್ಯಾಪಾರ ಮಾಡುವಾಗ ಇದೆಲ್ಲ ಮಾಮೂಲಿ ಎಂದು ಸುಮ್ಮನಾಗಬೇಕು ಅಷ್ಟೇ. ಐದನೇ ಕಾರಣ, ಗ್ರಾಹಕರಿಂದ ಡೆಲಿವರಿ ನಿರಾಕರಣೆ. ಇದು ವಿವೇಚನೆಯ ಸಮಸ್ಯೆಯಾಗಿದ್ದು ಕಾರ್ಯಾಚರಣೆಗೆ ಸಂಬಂಧಿಸಿದ್ದಲ್ಲ. ಓಕೆ, ಇಲ್ಲಿ ಗ್ರಾಹಕರು ಮನಸ್ಸು ಬದಲಾಯಿಸಿರುವ ಕಾರಣ ವಹಿವಾಟಿನ ನಿಯಮಗಳಿಗೆ ತಕ್ಕಂತೆ ಮಾರಾಟಗಾರರು ಮರುಪಾವತಿ ಕುರಿತು ನಿರ್ಧಾರ ತೆಗೆದುಕೊಳ್ಳಬಹುದು. ಈ ಮಾರ್ಗಸೂಚಿಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಮಾರಾಟಗಾರರ ಕಾರ್ಯಕ್ಷಮತೆ ಚೆನ್ನಾಗಿದೆ ಅನ್ನೋದನ್ನ ಖಾತ್ರಿಪಡಿಸಬಹುದು. ಕೆಲವು ಮಾನದಂಡಗಳ ಮೂಲಕ ಕಾರ್ಯಕ್ಷಮತೆಯನ್ನ ಅಳೆಯೋದು ಬಹಳ ಮುಖ್ಯ. ನಿಮ್ಮ ಕಾರ್ಯಕ್ಷಮತೆ ಹಾಗೂ ನಿಮ್ಮ ಮಾರಾಟಗಾರರ ಕಾರ್ಯಕ್ಷಮತೆಯನ್ನು ಅಳೆಯುವ ಬೇರೆ ಬೇರೆ ಮಾನದಂಡಗಳೇನು ಹಾಗೂ ಕಳಪೆ ಕಾರ್ಯಕ್ಷಮತೆ ಇದ್ದಾಗ ಏನು ಮಾಡಬಹುದು ಅಂತ ನೋಡೋಣ. ಮೊದಲನೇ ಮಾನದಂಡ, ರವಾನೆಯ ನಂತರ ಗ್ರಾಹಕರಿಗೆ ತಲುಪಿಸದ ಆರ್ಡರ್ಗಳ ಶೇಕಡವಾರು ಮತ್ತು ಮಾರಾಟಗಾರರಿಗೆ ಪ್ರಾರಂಭಿಸಲಾದ ರಿಟರ್ನ್ಗಳನ್ನು ಅಳೆಯಲು ಡೆಲಿವರಿ ಶೇಕಡವಾರಿನ ಮೊದಲು ಹಿಂದಿರುಗಿಸಿದ ಆರ್ಡರ್ಗಳು. ಇದು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಮತ್ತು ಮಾರಾಟಗಾರರಿಗೆ ಪ್ರಸ್ತುತವಾಗಿದೆ. seller np ಇದನ್ನ ಟ್ರ್ಯಾಕ್ ಮಾಡಬೇಕು. ಈ ಮಾನದಂಡವನ್ನು ಲೆಕ್ಕ ಹಾಕುವ ಸೂತ್ರವೆಂದರೆ, ಡೆಲಿವರಿಗೆ ಮುಂಚೆ ವಾಪಸಾತಿ ಮಾಡಲಾದ ಆರ್ಡರ್ಗಳ ಸಂಖ್ಯೆಯನ್ನು ರವಾನೆ ಮಾಡಿದ ಆರ್ಡರ್ಗಳಿಂದ ಭಾಗಿಸಿ 100ರಿಂದ ಗುಣಿಸುವುದು.
ಮುಂದಿನ ಮಾನದಂಡ ಆರ್ಡರ್ ಸಮಯ ಹಾಗೂ ರವಾನೆಗೆ ಸಜ್ಜಾದ ಸಮಯದ ನಡುವಿನ ಸರಾಸರಿ. ಇದು ಕೂಡ ನಿಮಗೆ ಮತ್ತೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮತ್ತು ಎಲ್ಲ ಮಾರಾಟಗಾರರಿಗೆ ಬಹಳ ಮುಖ್ಯ. ಇದು ಪ್ಯಾಕೇಜಿಂಗ್ನಲ್ಲಿ ಇರುವ ಅಸಮರ್ಥತೆ ಹಾಗೂ ದೃಢೀಕರಣದ ನಂತರ ಉತ್ಪನ್ನದ ಲಭ್ಯತೆಗೆ ತಗುಲುವ ಸಮಯದಿಂದ ಆಗುವ ವಿಳಂಬಗಳನ್ನು ಗುರುತಿಸಲು ನೆರವಾಗುತ್ತದೆ, ಏಕೆಂದರೆ ಇದು ಡೆಲಿವರಿಗೆ ಮುಂಚಿನ ರಿಟರ್ನ್ಗೆ ಕಾರಣವಾಗುತ್ತದೆ. ಮಾರಾಟಗಾರರು ಆರ್ಡರ್ ದೃಢೀಕರಣ ಮಾಡಲು ತೆಗೆದುಕೊಂಡ ಸಮಯ ಹಾಗೂ ಆರ್ಡರ್ ಪ್ಯಾಕ್ ಮಾಡಿ ಅದನ್ನು ಲಾಜಿಸ್ಟಿಕ್ನವರು ಪಿಕಪ್ ಮಾಡಲು ಸಿದ್ಧಪಡಿಸುವುದಕ್ಕೆ ತಗುಲಿದ ಸಮಯದ ಸರಾಸರಿ ಲೆಕ್ಕ ಹಾಕಿ ಇದನ್ನ ಕಂಡುಹಿಡಿಯಬಹುದು. ಆರ್ಡರ್ ರೆಡಿ ಟು ಶಿಪ್ ಸಮಯ ಮತ್ತು ಆರ್ಡರ್ ರವಾನೆ ಸಮಯದ ಸರಾಸರಿ ಪ್ಯಾಕೇಜಿಂಗ್ ಮಾಡಿ ವಸ್ತುವನ್ನು ರವಾನೆಗೆ ಸಿದ್ಧಪಡಿಸಿದ ನಂತರ ಲಾಜಿಸ್ಟಿಕ್ನವರು ಅದನ್ನು ಪಿಕಪ್ ಮಾಡಲು ತೆಗೆದುಕೊಂಡ ಸಮಯವನ್ನು ತಿಳಿಯಲು ಈ ಮಾನದಂಡ ನೆರವಾಗುತ್ತದೆ. ವಿಳಂಬ ಹೆಚ್ಚಾದಂತೆಲ್ಲ ಡೆಲಿವರಿಗೆ ಮುಂಚಿನ ರಿಟರ್ನ್ಗಳು ಹೆಚ್ಚಾಗುತ್ತವೆ. ರೆಡಿ ಟು ಶಿಪ್ ಹಂತ ಹಾಗೂ ರವಾನೆ ಹಂತದ ನಡುವೆ ಎಲ್ಲ ಆರ್ಡರ್ಗಳಿಗೆ ತಗುಲಿದ ಸರಾಸರಿ ಸಮಯವನ್ನು ಲೆಕ್ಕ ಹಾಕುವ ಮೂಲಕ ಇದನ್ನು ಕಂಡುಹಿಡಿಯಿರಿ. ನೀವು ಮತ್ತು ನಿಮ್ಮ ವ್ಯಾಪಾರಿಗಳಿಬ್ಬರೂ ಇದನ್ನು ಆಗಾಗ್ಗೆ ಪರಿಶೀಲಿಸಬೇಕು. ಇನ್ನು ಕೊನೆಯದಾಗಿ ಮತ್ತೊಂದು ಮಾನದಂಡ ರೆಡಿ ಟು ಶಿಪ್ ಸಮಯ ಮೀರಿದ ಆರ್ಡರ್ಗಳು ಹಾಗೂ ವಾಸ್ತವಿಕ ರವಾನೆ ಸಮಯದ ನಡುವಿನ ಶೇಕಡವಾರು. ಈ ಮಾನದಂಡದ ಮೂಲಕ ಲಾಜಿಸ್ಟಿಕ್ನವರಿಂದ ಆಗುತ್ತಿರುವ ಸಮಯ ಉಲ್ಲಂಘನೆಯ ದರವನ್ನು ತಿಳಿಯಬಹುದು. ಈ ಉಲ್ಲಂಘನೆಗಳು ಡೆಲಿವರಿಗೆ ಮುಂಚಿನ ರಿಟರ್ನ್ಸ್ಗಳು ಹೆಚ್ಚಾಗಲು ಕಾರಣವಾಗುತ್ತವೆ. ಈ ಶೇಕಡವಾರನ್ನು ಲೆಕ್ಕಹಾಕಲು ಲಾಜಿಸ್ಟಿಕ್ ನಿರೀಕ್ಷಿತ ರವಾನೆ ಸಮಯದ ನಂತರ ಪಿಕಪ್ ಮಾಡಿದ ಆರ್ಡರ್ಗಳ ಸಂಖ್ಯೆಯನ್ನು ರವಾನೆ ಮಾಡಿದ ಒಟ್ಟು ಆರ್ಡರ್ಗಳ ಸಂಖ್ಯೆಯಿಂದ ಭಾಗಿಸಿ 100ರಿಂದ ಗುಣಿಸಬೇಕು. ಇದು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಹಾಗೂ ಮಾರಾಟಗಾರರಿಗೆ ಇನ್ನೊಂದು ಪ್ರಮುಖ ಮಾನದಂಡ. ಗ್ರಾಹಕರ ರದ್ದತಿ Returns ಮತ್ತು ಮರುಪಾವತಿ ನೀತಿಯನ್ನು ಮುಂಗಡವಾಗಿ ಘೋಷಿಸಬೇಕು ಮತ್ತು ಇ-ಕಾಮರ್ಸ್ ನಿಯಮಗಳಿಂದ ನಿಯಂತ್ರಿಸಬೇಕು ಎಂಬುದನ್ನು ದಯವಿಟ್ಟು ಗಮನಿಸಿ. ಇನ್ನಷ್ಟು ತಿಳಿಯಲು ಈ QR code ಅನ್ನು ಸ್ಕ್ಯಾನ್ ಮಾಡಿ. ಇಲ್ಲಿಗೆ Returns ನಿರ್ವಹಣೆ ಕುರಿತ ಈ ವಿಡಿಯೋ ಮುಗಿಯುತ್ತಿದೆ. ಈ ವಿಡಿಯೋದಲ್ಲಿ ನಾವು ಗ್ರಾಹಕರಿಂದ ಆದ Returns, ಬೇರೆ ಬೇರೆ ರೀತಿಯ Returns, ಮಾರಾಟಗಾರರ ನಷ್ಟ ತಡೆಗಟ್ಟಲು ಈ ರಿಟರ್ನ್ಸ್ಗಳನ್ನು ಕಡಿಮೆ ಮಾಡೋದು ಹೇಗೆ ಹಾಗೂ ಸಮಸ್ಯೆ ಬಗೆಹರಿಸಿ ಮಾರಾಟಗಾರರ ರೇಟಿಂಗ್ ಕಾಯ್ದುಕೊಳ್ಳಲು ನೆರವಾಗೋದು ಹೇಗೆ ಅಂತ ತಿಳ್ಕೊಂಡ್ವಿ. ಮುಂದಿನ ಮಾಡ್ಯೂಲ್ನಲ್ಲಿ ಪ್ಯಾಕೇಜಿಂಗ್ ಬಗ್ಗೆ ಹಾಗೂ ಆನ್ಲೈನ್ ಮಾರಾಟದಲ್ಲಿ ಅದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ.